ದೀಪಿಕಾ ಪಡುಕೋಣೆ ಮತ್ತು ಸಿದ್ದಾರ್ಥ್ ಮಲ್ಯ ಅವರ ಸಂಬಂಧದ ಅಂತರಂಗ. ನಟಿ ದೀಪಿಕಾ ಪಡುಕೋಣೆ ಇಂದು ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಂತೋಷದಿಂದ ಇದ್ದಾರೆ. ಆದರೆ ಕೆಲವು ವರ್ಷಗಳ ಹಿಂದೆ ಕೈಗಾರಿಕೋದ್ಯಮಿ ವಿಜಯ್ ಮಲ್ಯ ಅವರ ಮಗ ಸಿದ್ಧಾರ್ಥ ಮಲ್ಯನಿಗೆ ಜೋಡಿಯಾಗಿದ್ದ ಆ ದಿನಗಳನ್ನು ನೆನಪಿಸುತ್ತವೆ. ಅವರು ಇಬ್ಬರೂ ಉಮೇಚಿತ ಪ್ರೀತಿಯಲ್ಲಿ ಮುಳುಗಿದ್ದಿಗನು. ಅನೇಕ ಬಾರಿ ಹತ್ತಿರವಾದ ಸ್ಥಳಗಳಲ್ಲಿ ಜೊತೆಯಾಗಿ ಕಂಡುಬಂದಿದ್ದರು. ಆದರೆ ಆಕಸ್ಮಿಕವಾಗಿ ಅವರವೆಲ್ಲರೂ ಮರೆಯಾದರು. ದೀಪಿಕಾ ಅವರ ಮತ್ಬು ಸುವಿದ್ಧ ಚಿತ್ರೀಕರಣದೊಂದಿಗೆ ಹೋಟೆಲ್ ಬಿಲ್ ಪಾವತಿಸುವ ವಿಚಾರವನ್ನ ಮತ್ತೊಂದು ಅಸಹಜ ನಡವಳಿಕೆಯನ್ನು ಹೇಳಿದಿದ್ದಾರೆ. ಅವರು ಹೇಳಿದಂತೆ ಅವರ ಉಡುಗೆಯನ್ನು ತರುವಂತೆ ಕೇಳಿದಾಗ ಅದೊಂದು ಅಗ್ಗದ ಟೀ ಶರ್ಟ್ ಇತ್ತು. ನಂತರ ಸಿದ್ಧಾರ್ಥ್ ಮತ್ತು ದೀಪಿಕಾ ಪರಸ್ಪರ ವಿರುದ್ಧ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಅವಳು ಹುಚ್ಚು ಹುಡುಗಿ ಎಂದು ಸಿದ್ಧಾರ್ಥ್ ಹೇಳಿದ್ದಾರೆ. ಇದೆಲ್ಲ ಇದರಲ್ಲಿ ದೀಪಿಕಾ ಅವರ ವೈಯಕ್ತಿಕ ಮತ್ತು ವೃತ್ತಿ ಪ್ರಯತ್ನದ ಬಗ್ಗೆ ಮತ್ತೆಷ್ಟು ಸಮರ್ಥನೆ ದೊರೆಯುತ್ತದೆ ಎಂಬುದು ನಿಜ. ಮತ್ತು ಈ ಘಟನೆಗಳು ಅವರ ಜೀವನವನ್ನು ಮತ್ತೊಂದು ವಿವರಿಸಲಿಸಿದಾಗೆ. ಇನ್ನೆಷ್ಟು ಚಿತ್ರವಿಭಾಗದ್ದೋ ನುಟ್ಟಗಳಿವಾಗ ಇಲ್ಲಿ ಕ್ಲಿಕ್ ಮಾಡಿ.